Hi, hello, welcome back our YouTube channel, Manjachar Kutumba YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಆಫ್ಟರ್ ಆ ಲಾಂಗ್ ಟೈಮ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಮೆಮೊರಬಲ್ ಆಗಿರಲಿ ಅನ್ನೋದಕ್ಕೋಸ್ಕರ ಇವತ್ತು ನಮ್ಮ ಅಜ್ಜಿಯವ್ರ ಮನೆ, ಅಂದರೆ ನಮ್ಮ ತಾತ ನಮ್ಮ ಅಜ್ಜಿಯವ್ರ ಮನೆ ಪಕ್ಷ ಇದೆ. ಸೊ ಹಾಗಾಗಿ ನಾನು ಪಕ್ಷಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತು ಕಾಲೇಜ್ಗೆ ಹೋಗಿ ಮತ್ತೆ ನಮ್ಮೂರಿಗೆ ಹೋಗಿ ಅಲ್ಲಿಂದ ಬಂದಿದ್ದೀನಿ. ಫ್ರೆಶ್ ಅಪ್ ಆದಮೇಲೆ ಸಿಗ್ತೀನಿ guys, keep watching. So guys, ಇವಾಗ ಸ್ನಾನ ಮಾಡಬೇಕು. ಅದಕ್ಕಿಂತ ಮುಂಚೆ ತಲೆಗೆ ಎಣ್ಣೆ ಹಾಕಿದ್ದೀನಿ ಹುಲ್ಲಿ ಅಂತ. ಸೊ ಏನೇನು ಮಾಡ್ತಿದ್ದಾರೆ ಎಲ್ಲರೂ ತೋರಿಸ್ತೀನಿ, ಬನ್ನಿ.
ಪಕ್ಷಕ್ಕೆ ಅಂತ ಮರಿ ಸಾಕೊಂಡಿದ್ರು. ಸೊ ಅದನ್ನೇ ಮರಿ ಹೊಡೆದು ಎಲ್ಲ ಅಡುಗೆ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಮಟನ್ ಸಾಂಬಾರು ಡನ್, ಚೆನ್ನಾಗಿ ಎಲ್ಲ ಬೇಯ್ತಾಯಿತ್ತು.
ಕೊಂಡಿದ್ದಾರೆ.
ಇನ್ನು ಈ ಕಡೆ ಬೋಟಿ.
ಬೋಟಿ. ಬೋಟಿ.
ಅಂದರೆ ಅದೇ ಮರಿದು ಬೋಟಿ ಇತ್ತು.
ಬೋಟಿ ಎಂದೆ.
ಅದು ಇನ್ನೂ ಮಾಡಿರಲಿಲ್ಲ. ಅದು ಬಿಟ್ಟರೆ ಟಗ್ರುದು, ಯಾರು ಮಾಂಸ ತಿನ್ನಲ್ಲ, ಅವ್ರಿಗೆ ಬೇರೆ ಸ್ವಲ್ಪ ತರಿಸಿದ್ರು. ಇನ್ನು ಇದು 10
10 KG chicken.
ಇನ್ನು ನಾನು ಕಾಲೇಜ್ಗೆ ಹೋಗಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಂದ ನಾನು ನಮ್ಮೂರಿಗೆ ಇಲ್ಲೂ ಪಕ್ಷ ಅಂತ ಮನೆಲ್ಲ ಕ್ಲೀನ್ ಮಾಡಿದ್ವಿ. ಸೊ ಹಾಗಾಗಿ ಇಲ್ಲಿಗೆ ಬಂದು ಮತ್ತೆ ಊರಿಗೆ ಹೋಗೋಷ್ಟ್ರೊಳಗಡೆ ಅಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಫ್ರೆಶ್ ಅಪ್ ಆಗೋಕೆ ಹೋಗ್ತಾ ಇದ್ದೀನಿ.
ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಡು ಬಂದೆ. ಸೊ ಏನೇನು ಪ್ರಿಪೇರ್ ಆಗಿದೆ, ಏನೇನು ಇನ್ನೂ ಮಾಡ್ತಿದ್ದಾರೆ ನೋಡ್ಕೊಂಡು ಬರುವ ಬನ್ನಿ.
ಇನ್ನು ಎಲ್ಲ ಪ್ರಿಪ್ರೇಷನ್ ಮಾಡಿದರು. ಗೀ ರೈಸ್ ಒಂದು ಮಾಡಿರಲಿಲ್ಲ. ಮಟನ್ ಸಾಂಬಾರು ರೆಡಿಯಾಗಿತ್ತು. ಹಾಗೆ ಚಿಕನ್ ಚಾಪ್ಸ್ ಮಾಡಿದರು. ಸೊ ಅದು ಎಲ್ಲ ರೆಡಿ ಮಾಡಿಟ್ಟಿದ್ರು. ಇನ್ನು ಬೋಟಿ ಗೊಜ್ಜು ಬೇಯ್ತಾ ಇತ್ತು. ಅದು ಬಿಟ್ಟರೆ ಇನ್ನು ಗೀ ರೈಸ್ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ರೈಸ್ ಮಾಡಿಬಿಟ್ರೆ ತಣ್ಣಗಾಗ್ಬಿಡುತ್ತಲ್ಲ ಅನ್ನೋದಕ್ಕೋಸ್ಕರ ನಾವು ಸಂಜೆ ಎಡೆ ಇಡುವಂಥದ್ದು. ಸೊ ಹಾಗಾಗಿ ಇವಾಗ ಎಲ್ಲನೂ ಮಾಡಿಟ್ಕೊಂಡ್ರೆ ಇದನ್ನಾದರೂ ಬಿಸಿ ಬಿಸಿ ಮಾಡ್ಕೋಬೋದು. ಬಟ್ ರೈಸ್ನ ಬಿಸಿ ಮಾಡೋಕ್ಕಾಗಲ್ಲಲ್ವ. ಇದ್ಯಾವುದೋ ತಿನ್ನಲ್ಲ ಅಂತ ಹೇಳಿದ್ನಲ್ಲ, ಸೊ ಅವ್ರಿಗೆ ಸಪ್ರೇಟಾಗಿ ಸಾಂಬಾರು ಮಾಡ್ತಾಯಿದ್ರು. ಇನ್ನು ಈ ಕಡೆ ಮೊಟ್ಟೆ ಬೇಯಿಸಿಟ್ಟಿದ್ರು.
ಗೈಸ್, ಇವಾಗ ಪೂಜೆ ಮಾಡ್ಕೊ ಬರ್ಲಿಕ್ಕೆ ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀವಿ. My sister and ಮತ್ತೊಂದು ಸಿಸ್ಟರ್.
ಹಾಗೆ ನಮ್ಮ ಮಾವನ ಜೊತೆ ಹೋಗ್ತಾಯಿದ್ವಿ. ನಮ್ಮ ಮಾವಂಗೆ ಹಾಯ್ ಮಾಡು, ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ಆದರೆ ಡ್ರೈವ್ ಮಾಡ್ತಿದ್ರಲ್ವ, ಸೊ ಹಾಗಾಗಿ ಹಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕೊನೆಗೆ ಕೈ ಬಿಟ್ಬಿಟ್ಟಂತೂ ಹಾಯ್ ಮಾಡಿದ್ರು. ಹಾಗೆ ಸುಮಾರು ದಿನ ಆಗಿತ್ತು ನಾನು ಈ ಸೈಡ್ ಬಂದಿರಲಿಲ್ಲ, ಒಂದು 2 ಇಯರ್ಸ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೊಲ್ಗಳಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಹೊಲ್ಗಳಲ್ಲಿ ಕೂತ್ಕೊಂಡು ಅಥವಾ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಊಟ ಮಾಡ್ಕೊಂಡಿದ್ರೆ ಸ್ವರ್ಗ ಮಾತ್ರ. ಇನ್ನು ಇಲ್ಲಿ ಕೆರೆ ಅಷ್ಟೇನು ತುಂಬಿರಲಿಲ್ಲ, ಸ್ವಲ್ಪ ತುಂಬಿತ್ತು. ಸೊ ಈ ಕೆರೆ ಯಾವುದು ಅಂತ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಫುಲ್ಲು ರೋಡು ಏನು ಅಲ್ಲಿ ಕರೆಕ್ಟಾಗಿಲ್ಲ, ಅಂದರೆ ಮಣ್ಣಿನ ರೋಡಲ್ವ, ಜಾಸ್ತಿ ಸ್ಪೇಸ್ ಇರಲಿಲ್ಲ. ಅದೇ ಚಿಕ್ಕದಾದ ರೋಡಲ್ಲಿ ನಮ್ಮ ಮಾವ ಕರ್ಕೊಂಡು ಹೋದರು. ನಾವು ಹೋಗೋಷ್ಟ್ರೊಳಗಡೆ ನಮ್ಮ ಮಾವನ ಮಕ್ಕಳು ಆವಾಗಲೇ ಸ್ಕೂಟ್ರಲ್ಲಿ ಇಬ್ಬರು ಬಂದು ಫೋಟೋ ಹಾಗೆ ವೀಡಿಯೋಸ್ ಎಲ್ಲ ಮಾಡ್ತಾ ನಿಂತಿದ್ದರು. ಸೊ ಇದು ಬಂದು ನಮ್ಮ ತಾತ ಅವ್ರ ಹೊಲ. ಏನು ಹಾಕಿದ್ರು ಅಂದರೆ ಅವರೇ ಹಾಕಿದ್ರು. ಮತ್ತು ಪಕ್ಕದೊಂದು ಹೊಲಕ್ಕೆ ತಣ್ಣಿ, ಹಾಗೆ ಮುಂದೆ ಎರಡು ಹೊಲಗಳು, ಆ ಹೊಲಗಳಿಗೆ ಹುರುಳಿ ಹಾಕಿದರು ಮತ್ತು ಸ್ವಲ್ಪ ತೊಗರಿನೂ ಹಾಕಿದರು. ನನಗೆ ಗೊತ್ತಿರಲಿಲ್ಲ ಇವೆರಡು ಅವ್ರದ್ದೇ ಅಂತ. ಈ ಸಲ ಬಂದಾಗಲೇ ನನಗೆ ಗೊತ್ತಾಗಿದ್ದು. ಹಾಗೆ ಇಲ್ಲಿ ನಾಲ್ಕು ತುಂಡೈತೆ, ಅಂದರೆ ಏರಿ ಎಲ್ಲ ಇರುತ್ತಲ್ವ, ಅದೆಲ್ಲ ಸೇರಿದ್ರೆ ನಾಲ್ಕು ಡಿವೈಡ್ ಆಗಿರೋದು. ಹಾಗಾಗಿ ನಂಗೆ ಗೊತ್ತಿರಲಿಲ್ಲ, ಕೆಳಗಡೆ ಎರಡು ಮಾತ್ರ ಅಂತ ಗೊತ್ತಿತ್ತು. ಸೊ ಅದನ್ನೇ ನಮ್ಮ ಅಕ್ಕ ಹೇಳ್ತಾಯಿದ್ಲು. ಇನ್ನು ಅವಳು ನುಗ್ಗೆ ಸೊಪ್ಪು ಕಿತ್ಕೊತಾ ನಿಂತಿದ್ಲು, ಬೇರೆಯವ್ರು ಯಾರೋ ಕೇಳಿದ್ರು ಅಂತ. ಇನ್ನು ಆಟೋದಿಂದ ಇಳಿದ್ಬಿಟ್ಟು ನಾವು ಬಂದುಬಿಟ್ವಿ ಅಲ್ವ, ಏನೂ ತಗೊಂಡೇ ಬರಲಿಲ್ಲ. ನಮ್ಮ ಮಾವನ ಮಗಂಗೆ ಹೇಳ್ತಾಯಿದ್ದೆ ಅದು ತಗೋಬಾ ಇದು ತಗೋಬಾ ಅಂತ. ಇನ್ನು ನೋಡಿ ನುಗ್ಗೆ ಸೊಪ್ಪು ಮರ ಎಷ್ಟು ಚೆನ್ನಾಗಿದೆ. ನುಗ್ಗೆಕಾಯಿ ಅಂತೂ ಗೌರಿ ಹಬ್ಬಕ್ಕೆ ಸಖತ್ತಾಗ್ಬಿಡ್ತದೆ. ಇನ್ನು ನಾನು ನನ್ನ ತಮ್ಮ ಮಾತಾಡಿಕೊಂಡು ಹೊರಟ್ವಿ. ಇನ್ನು ಇವಳು ಪೂಜೆಗೆ ಬಾ ಅಂದರೆ ಪೂಜೆಗೆ ಬರದೆ ಫಸ್ಟ್ ಫಸ್ಟ್ ಬಂದ ತಕ್ಷಣವೇ ನುಗ್ಗೆ ಮರಕ್ಕೆ ಕೈ ಹಾಕೊಂಡು ನಿಂತವಳು. ಇನ್ನು ಮಣ್ಣಲ್ವ, ಮಣ್ಣಲ್ಲಿ ನಡೆಯೋದು ಸ್ವಲ್ಪ ನಿಧಾನ, ಹಾಗಾಗಿ ಎಲ್ಲ ನೋಡಿಕೊಂಡು ಅದನ್ನೇ ಹೇಳ್ತಾಯಿದ್ದೀನಿ ನಿಮಗೆ, ಇದೆಲ್ಲ ತಣ್ಣಿ ಹಾಕಿದ್ದಾರೆ ಅಂತ. ತಣ್ಣಿ ಚಿಕ್ಕ ಚಿಕ್ಕದಾಗಿ ಚುಟ್ಬಿಟ್ಟಿತ್ತು. ನಾವು ಒಂದೆರಡು ಕಿತ್ಕೊಂಡು ಅಲ್ಲೇ ತಿನ್ಕೊಂಡು ಬಂದ್ವಿ ಗೈಸ್. ಅಂದರೆ ಇದಕ್ಕೂ ಮುಂಚೆ ನಮ್ಮ ಅಜ್ಜಿ ಸುಮಾರು ಬೆಳೆ ಎಲ್ಲ ಹಾಕಿದ್ರು, ಬಟ್ ಅದು ಸರಿಯಾಗಿ ಹುಟ್ಟಿರಲಿಲ್ಲ, ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ತೆಳ್ಳಗೆ ಹುಟ್ಟಿತ್ತು. ಈ ಸಲ ಸ್ವಲ್ಪ ಪರವಾಗಿಲ್ಲ, ಬಂದು ಎಲ್ಲ ಕಳೆ ಎಲ್ಲ ಕಿತ್ತು ಎಲ್ಲ ನೀಟ್ ಮಾಡಿದ್ದಾರೆ ಈ ಸಲ. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾಯಿದೆ ಅಂತ. ಇದೆಲ್ಲ ಫುಲ್ ಉಳ್ಳಿ, ಇನ್ನಲ್ಲೆಲ್ಲ ಸುತ್ತ ಹುಲ್ಲು ಬೆಳೆದಿತ್ತು ಅಂತ ಕಿತ್ಕೊಂಡು ನಿಂತಿದ್ರು. ಇನ್ನು ಅಷ್ಟೊತ್ತಿಗೆ ನಾನು ಇಲ್ಲೆಲ್ಲ ವೀಡಿಯೋ ಮಾಡಿಕೊಂಡೆ. ಇನ್ನು ಮಾವಿನ ಮರಗಳೆಲ್ಲ ನಮ್ಮದೇ. ಇನ್ನು ನಮ್ಮ ಮಾವ ಪೂಜೆ ಮಾಡಲಿಕ್ಕೆ ಅಂತ ಕಲ್ಲೆಲ್ಲ ತೊಳೆದು ಅರಿಶಿನ ಹಾಗೆ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು ಪೂಜೆ ಮಾಡ್ತಾಯಿದ್ರು. ಅದೇ ಮಾತಾಡಿಕೊಂಡು ನಾವೆಲ್ಲ ಪೂಜೆ ಮಾಡ್ಕೊಂಡು ಮತ್ತೆ ಬಂದ್ವಿ ಮನೆ ಕಡೆ. ಇನ್ನು ಮಂಗಳಾರತಿ ತಗೊಂಡು ಮತ್ತು ಬರುವಾಗ ತಣ್ಣಿ ಚೊಟ್ಟಿರುತ್ತಲ್ವ, ಅದು ತುಂಬ ಟೇಸ್ಟಾಗಿರುತ್ತೆ. ಸೊ ಅದನ್ನೇ ತಿನ್ಕೊಂಡು ಬರ್ತಾಯಿದ್ದೆ. ಇನ್ನು ಈ ಥರ ಬೆಳೆ ಬಂದಿರೋದು ನೋಡೋಕ್ಕೆ ಒಂದು ಖುಷಿ, ಯಾಕಂದರೆ ಅದರಿಂದ ಇನ್ನೂ ಫಲ ಬಂದಿರೋದು ನೋಡೋಕ್ಕೆ ಇನ್ನೂ ತುಂಬ ಖುಷಿಯಾಗುತ್ತೆ. ಹಾಗೆ ಗ್ರೀನರಿ ಜೊತೆ ಎಲ್ಲ ನೋಡಿಕೊಂಡು ಹೊಲ ಎಲ್ಲ ಸುತ್ತಕೊಂಡು ಮತ್ತು ಬಾಳೆ ಎಲೆ ಬೇಕಾಗಿತ್ತು ಎಲ್ಲ ಎಡೆ ಇಡಲಿಕ್ಕೆ ಅಂತ ನಮ್ಮ ಮಾವ ಎಲೆ ಕಿತ್ಕೊಬರೋಕ್ಕೆ ಅಂತ ಹೋದರು. ಅವರೊಬ್ಬರು ಇಳ್ದಿದ್ದಕ್ಕೆ ನಾವು ಮೂರು ಜನನೂ ಇಳ್ಕೊಂಡು ಬಂದ್ವಿ. ಅಲ್ಲಿ ನೋಡ್ತಿರ್ಬೋದಲ್ವ, ಒಂದು 5 ಎಲೆನ ಚೆನ್ನಾಗಿರೋದನ್ನ ಕಟ್ ಮಾಡಿಕೊಂಡು ನಾವು ಮತ್ತೆ ನಮ್ಮ ಮಾವನ ಮಕ್ಕಳು ಕಟ್ ಮಾಡ್ತೀನಿ ಅಂತ ಮುಂದೆ ಬಂದವರು. ಅವ್ರ ಪಾಡಿಗೆ ಅವ್ರು ಅಲ್ಲೇ ನಿಂತಿದ್ರು, ನಮ್ಮ ಪಾಡಿಗೆ ನಾವು ಬಂದ್ವಿ. ಹಾಗೆ ಈ ಕಡೆ ನವಿಲು ಸೌಂಡ್ ಆಗ್ತಾಯಿತ್ತು, ಸೌಂಡ್ ಮಾಡ್ತಾಯಿತ್ತು. ಎಲ್ಲಿದೆ ಅಂತ ನೋಡಿದ್ವಿ, ಬಟ್ ಕಾಣಿಸ್ಲಿಲ್ಲ. ಇನ್ನು ನಮ್ಮ ಅಕ್ಕ ಎಲೆನೂ ಹಿಡ್ಕೊಂಡು ಬರ್ತಾಯಿದ್ಲು. ಇನ್ನು ನಾವು ಆಟೋಗೆ ಹತ್ಕೊಂಡು ಮತ್ತೆ ಮನೆ ಕಡೆ ಬಂದ್ವಿ. ನೋಡಿ, ನಮ್ಮ ತಮ್ಮದಿರೆಲ್ಲ ಬೇಗನೆ ಬಂದು ಇಲ್ಲಿ ನಿಂತಿರ್ತಾರೆ ಹಿಂಗೆ ಕಾಯ್ಕೊಂಡು. ನಮಗೆ ಎಲೆ ಕಿತ್ಕೊಬತ್ತೀನಿ ಅಂದರು, ಬಾಳೆ ಎಲೆನ, ಬಟ್ ಅವ್ರು ಕಿತ್ಕೊಂಡು ಬರಲೇ ಇಲ್ಲ. ಮಾತ್ರ ಸಖತ್ತಾಗಿತ್ತು ವ್ಯೂ. ಹೊಲಗಳಿಗೆ ಯಾರೂ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅನ್ನೋರು ಪ್ಲೀಸ್ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಊಟ ಮಾಡ್ಕೊಬರ್ಬೇಕಂತೂ ಹಳ್ಳಿ ವೈಬ್ಸೇ ಚಂದ, ಮಸ್ತಾಗಿರುತ್ತೆ.
ಗೈಸ್, ನಮ್ಮ ಮಾವ ಭಟ್ರು ಗೀ ರೈಸ್ ಮಾಡ್ತಿದ್ದಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. So I am ready. ಹಾಗೆ ಜುಟ್ಟಿಗೆ ಮಲ್ಲಿಗೆ ಹೂವು ಮುಡ್ದಿದ್ದೀನಿ ನೋಡಿ. ಸರಿ ಬನ್ನಿ, ಅಲ್ಲೇನು ಮಾಡ್ತಿದ್ದಾರೆ ಅಂತ ನೋಡುವ.
ಇನ್ನು ಪಕ್ಷದ್ದೆಲ್ಲ ವೀಡಿಯೋ ಮಾಡಬಾರ್ದು ಅಂತ ಅಪ್ಪ ಹೋದರು. ಸೊ ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಇನ್ನು ಎಲ್ಲ ಪೂಜೆ ಆದಮೇಲೆ ನನ್ನ ತಮ್ಮ ಪ್ರಸಾದಕ್ಕೋಸ್ಕರ ಈ ಥರ ಕಾಯ್ಕೊಂಡು ಕೂತಿದ್ದ. ಇನ್ನು ಇವರೆಲ್ಲ ಊಟ ಮುಗಿಸ್ಕೊಂಡು ಫ್ರೆಂಡ್ಸ್ ಜೊತೆ ಒಬ್ಬೊಬ್ಬರು ಒಂದೊಂದು ಫೋನ್ ಇಟ್ಕೊಂಡು ನೋಡ್ಕೊಂಡು ಮಲಗಿದ್ರು. ನೀವೇ ನೋಡ್ತಿದ್ರು. ಇನ್ನು ಟೆಸ್ಟ್ ಇತ್ತು ಅಂತ ನಾನು ಸ್ವಲ್ಪ ಓದ್ಕೊಂಡು ಮತ್ತು ಊಟ ಮಾಡಿಕೊಂಡು, ಅದ್ರ ಬೆಳಗ್ಗೆ ನನಗೆ ಟೆಸ್ಟ್ ಬರೀಬೇಕಾಗಿತ್ತು ಅಂತ ಬ್ಲೂ ಬುಕ್ ತೊಗೊಂಡು ಪೆನ್ಸ್ಗಳು ತೊಗೊಂಡು ಹೊರಟೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.